Hi friends, welcome back to Arsikere Arun YouTube channel. ಇವತ್ತಿನ ವಿಡಿಯೋ ಬಂದು ಪೋರ್ಟರ್, ರಾಪಿಡೋ, ಸ್ವಿಗ್ಗಿ ಫುಡ್ ಡೆಲಿವರಿ ಬಗ್ಗೆ ಮಾತಾಡೋಣ ಅಂತ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಏನು ವಿಡಿಯೋ ಅಂದ್ರೆ, ಈ ಪೋರ್ಟರ್ ಅವರು ಒಂದೊಂದು ದಿನಕ್ಕೆ ಒಂದೊಂದು ಥರ ಕಮಿಷನ್ ಕಟ್ ಮಾಡ್ತಾನೆ, ಒಂದೊಂದು ದಿನಕ್ಕೆ ಒಂಥರ ರೂಲ್ಸ್ ಚೇಂಜ್ ಮಾಡ್ತಾ ಇರ್ತಾನೆ. ಅದಕ್ಕೋಸ್ಕರ ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ದೀವಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ, ಅವರು ಕೂಡ ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪೋರ್ಟರ್ ಬಗ್ಗೆನೇ ಮಾತಾಡೋಣ ಫಸ್ಟ್. ಏನಪ್ಪಾ ಅಂದ್ರೆ, ಇವತ್ತು ಪೋರ್ಟರ್ ಅಲ್ಲಿ ಲಾಸ್ಟ್ ಒನ್ ವೀಕ್ ಇಂದ ನಿಮಗೆ ಐಡಿ ಓಪನ್ ಕೊಟ್ಬಿಟ್ಟಿದೆ. ಇವಾಗಲೂ ಓಪನ್ ಇದೆ. ಬಟ್ ಏನಪ್ಪಾ ಅಂದ್ರೆ, ಎಷ್ಟು ಆರ್ಡರ್ ಮಿಸ್ ಮಾಡಿದ್ರು ಕೂಡ ನಿಮ್ದು ಐಡಿ 20 ಸೆಕೆಂಡ್ ಡಿಲೇ ಆಗ್ತಿರ್ಲಿಲ್ಲ. ಗೊತ್ತಿರ್ಬೇಕು ಎಲ್ಲರಿಗೂ ಅಷ್ಟೇ. ಆಲ್ಮೋಸ್ಟ್ ಇಡೀ ಬೆಂಗಳೂರಲ್ಲಿ ನೀವು ಒಂದ್ ದಿನಕ್ಕೆ 100 ಆರ್ಡರ್ ಮಿಸ್ ಮಾಡಿ ಒಂದು ಸೆಕೆಂಡ್ ಕೂಡ ನಿಮ್ಮ ಐಡಿ ಡಿಲೇ ಆಗ್ತಿರ್ಲಿಲ್ಲ. ಎಷ್ಟು ಆರ್ಡರ್ ಮಿಸ್ ಮಾಡಿದ್ರು ಓಪನ್ ಇರ್ತಾ ಇತ್ತು. ಹಂಗಾಗಿ ಒಂದು ವಾರದಿಂದ ಹುಡುಗರಿಗೆ ಚೆನ್ನಾಗಿ ಕೂಡ ಅರ್ನಿಂಗ್ಸ್ ಕೂಡ ಆಯ್ತು. ದೀಪಾವಳಿ ಹಬ್ಬಕ್ಕೆ ಮುಂಚೆಯಿಂದ ಹಿಡಿದು ಹಬ್ಬ ಆಗ ಗಂಟನ ಹಂಗೆ ಬಿಟ್ಟಿದ್ದ. ಜಸ್ಟ್ ಇವಾಗ ನಿನ್ನೆಯಿಂದ ಏನ್ ಮಾಡಿದಾನೆ, ಮತ್ತೆ 20 ಸೆಕೆಂಡ್ ಡಿಲೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾನೆ. ಎರಡು ಆರ್ಡರ್ ಮಿಸ್ ಮಾಡಿದ್ರೆ 20 ಸೆಕೆಂಡ್ ಡಿಲೇ ಆಗ್ತಾ ಇದ್ದಾನೆ. ಹಂಗಾಗಿ ಹುಡುಗರು ಕೂಡ ಎಲ್ಲ ಅದೇ ತರ ಹೇಳ್ತಾ ಇದಾರೆ ಇವತ್ತು ಎಲ್ಲ, ಮತ್ತೆ ಐಡಿ ಡಿಲೇ ಆಗ್ತಿದೆಯಪ್ಪ, ಯಾರು ಆರ್ಡರ್ ಮಿಸ್ ಮಾಡಬೇಡಿ ಅಂತ. ಹಂಗಾಗಿ ಇದೊಂದು ಸಮಸ್ಯೆ ಮತ್ತೆ ಸ್ಟಾರ್ಟ್ ಆಯ್ತು. ಹಂಗಾಗಿ ಇವಾಗ ಸಣ್ಣ ಪುಟ್ಟ ಆರ್ಡರ್ ಎಲ್ಲ ಬಿಡೋಕ್ಕೂ ಆಗಲ್ಲ. ಒಂದು ಆರ್ಡರ್ ಮಿಸ್ ಮಾಡ್ಬೋದು, ತೊಂದರೆ ಇಲ್ಲ. ಸೆಕೆಂಡ್ ಆರ್ಡರ್ ಮಿಸ್ ಆದ್ರೆ ಟೈಮ್ಸ್ ಕುತ್ಕೊಂಡ್ಬಿಡುತ್ತೆ, ಮತ್ತೆ ಆರ್ಡರ್ ನೀವು ಎತ್ತಕ್ಕಾಗಲ್ಲ 20 ಸೆಕೆಂಡ್ ಆಗೋವರೆಗೂ. ಅಷ್ಟರೊಳಗೆ ಯಾವ್ದಾದ್ರು ದೊಡ್ಡ ಆರ್ಡರ್ ಬಂದ್ರೆ ಬೇರೆ ಹುಡುಗರು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ. ಹಂಗಾಗಿ ಮತ್ತೆ ಅದೇ ತರ ಸಮಸ್ಯೆ. ಹಂಗಾಗಿ ಎರಡನೇ ಆರ್ಡರ್ ಬಂದಾಗ ಕಂಪಲ್ಸರಿ ಅಕ್ಸೆಪ್ಟ್ ಮಾಡಲೇಬೇಕು, ಡೆಲಿವರಿ ಮಾಡಲೇಬೇಕು. ಈ ತರ ಆಪ್ಷನ್ ಆಗ್ಬಿಟ್ಟಿದೆ. ಗೊತ್ತಿರ್ಬೇಕಿದು. ಇದಕ್ಕೇನು ಬೇರೆ ಪರಿಹಾರ ಇಲ್ವಾ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ಹುಡುಗರಿಗೆ. ಒಂದು ಆರ್ಡರ್ ಬಂದ್ರೆ ಏನ್ ಮಾಡ್ಬೇಕು, ಎರಡನೇ ಆರ್ಡರ್ ಬಂದಾಗ ಏನು ಡೆಲಿವರಿ ಮಾಡ್ದಲೆ ಏನ್ ಮಾಡ್ಕೋಬಹುದು ಟೈಮಿಂಗ್ಸ್ ಕುತ್ಕೊಂಡಲ್ಲಿ ಅಂತ ಎಲ್ಲರಿಗೂ ಗೊತ್ತು. ಗೊತ್ತಿಲ್ಲ ಅನ್ನೋರಿಗೆ ಒಂದು ವಿಡಿಯೋ ಮೂಲಕ ಹೇಳ್ಕೊಡ್ತೀನಿ ಅದನ್ನು ಕೂಡ. ಜಸ್ಟ್ ಏನಿಲ್ಲ, ನೀವು ಆರ್ಡರ್ ಬರ್ತಾ ಇದೆ ನಿಮಗೆ, ಈ ಆರ್ಡರ್ ನಮಗೆ ಬೇಡ ಅಂದಾಗ ಜಸ್ಟ್ ನೆಟ್ ಆಫ್ ಮಾಡ್ಬಿಟ್ಟು ಇಮಿಡಿಯೇಟ್ ಆನ್ ಮಾಡ್ಕೊಂಬಿಡಿ. ಆರ್ಡರ್ ಹೊರಟೋಗ್ಬಿಡುತ್ತೆ, ನಿಮ್ಗೆ ಯಾವ್ದೇ ತರ ಟೈಮ್ ಕುತ್ಕೊಳಲ್ಲ. ಇದು ಎಲ್ಲರಿಗೂ ಗೊತ್ತಿರಬೇಕು. ಬಟ್ ಇನ್ ಕೇಸ್ ಯಾರಿಗೆ ಗೊತ್ತಿಲ್ಲೋ ಅವರಿಗೋಸ್ಕರ ಹೇಳ್ತಾ ಇದ್ದೀನಿ. ಇದೊಂದು ನಮ್ಮ ಕಡೆಯಿಂದ ನಿಮಗೆ ಬೆಸ್ಟ್ ಒಂದು ಒಳ್ಳೆ ಟಿಪ್ಸ್ ಅಂತ ತಿಳ್ಕೊಳ್ಳಿ. ಯಾಕೆಂದ್ರೆ ಕೆಲವ್ರಿಗೆ ಗೊತ್ತಿರಲ್ಲ, ಹೊಸ ಜಾಯ್ನ್ ಆಗಿರ್ತಾರೆ. ಅವ್ರು ಏನ್ ಮಾಡ್ತಾರೆ, ಒಂದ್ ಆರ್ಡರ್ ಬಿಟ್ಬಿಡ್ತಾರೆ, ಎರಡನೇ ಆರ್ಡರ್ 50 ರೂಪಾಯಿ ಬರ್ಲಿ ಎತ್ಕೊಂಡ್ಬಿಡ್ತಾರೆ. ಏ ಟೈಮ್ ಕುತ್ಕೊಂಡ್ಬಿಡ್ತಾನೆ, ನೆಕ್ಸ್ಟ್ ಆರ್ಡರ್ ಎತ್ತಕ್ಕಾಗಲ್ಲ ಅಂತ. ಅವ್ನು 50 ರೂಪಾಯಿ ಆರ್ಡರ್ಗೆ 4 ಕಿಲೋಮೀಟರ್ ಪಿಕಪ್ ಕೊಟ್ಬಿಡ್ತಾನೆ. 4 ಕಿಲೋಮೀಟರ್ ಅವ್ನು 50 ರೂಪಾಯಿ ಪಿಕಪ್ ಹೋಗಿ ಮತ್ತೆ ಒಂದು 4 ಕಿಲೋಮೀಟರ್ ಡ್ರಾಪ್ ಹೋಗೋದಕ್ಕೆ ಎಷ್ಟು ಲಾಸ್ ಅವನಿಗೆ. ಪಿಕಪ್ಗೆ ಏನು ಕಂಪ್ನಿಯವ್ರು 1 ರೂಪಾಯಿ ಕೊಡಲ್ಲ. ಹಂಗಾಗಿ ಹೊಸಬ್ರಿಗೆ ಏನು ಗೊತ್ತಾಗಲ್ಲ. ಅದಕ್ಕೋಸ್ಕರನೇ ಹೊಸಬ್ರಿಗೆ ಈ ಒಂದು ವಿಡಿಯೋ ಒಂದು ಟಿಪ್ಸ್ ಕೊಡ್ತಾ ಇದ್ದೀನಿ. ನಿಮ್ಗೆ ಯಾರಿಗೆ ಆಗಲಿ ಆರ್ಡರ್ ನಮಗೆ ಇದು ಬೇಡ ಅಂದ್ರೆ ಇಮಿಡಿಯೇಟ್ ನೆಟ್ ಆಫ್ ಮಾಡ್ಬಿಟ್ಟು immediate within second net on ಮಾಡ್ಕೊಳ್ಳಿ. ಆರ್ಡರ್ ಹಂಗೆ ಹೊರಟೋಗ್ಬಿಡುತ್ತೆ, ನಿಮಗೆ ಕೂಡ ಯಾವುದೇ ತರ ಟೈಮ್ ಕೂತ್ಕೊಳ್ಳಲ್ಲ. ಹಂಗಾಗಿ ಇದು ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾ ಇದಾರೆ. ಹಂಗಾಗಿ ನಮಗೆ ಗೊತ್ತಿರಬೇಕಂದ್ರೆ ನಿಮಗೆ ಹೇಳ್ದೆ ಯಾರಿಗಾರು ಹೊಸಬ್ರಿಗೆ. ಇದು ಒಂದು. ಮತ್ತೆ ಕಮಿಷನ್ ವಿಚಾರಕ್ಕೆ ಬಂದ್ರೆ ಪೋರ್ಟರ್ ಅಲ್ಲಂತೂ ಸಿಕ್ಕಾಬಟ್ಟೆ ಕಟ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ 22% ಕಟ್ ಮಾಡ್ತೇನೆ ಕಮಿಷನ್. ಇದೇ 2 ತಿಂಗಳು ಮುಂಚೆ ಪೋರ್ಟರ್ ಅಲ್ಲಿ ಬರೀ 8% ಕಮಿಷನ್ ಇತ್ತು. ಜಾಸ್ತಿ ಏನಲ್ಲ, ಬರೀ 8% 2 ತಿಂಗಳು ಮುಂಚೆ ಇದ್ದಿದ್ದು. ನಂತರ 12% ಮಾಡ್ದೆ ಇದಕ್ಕಿದಂಗೆನೆ. 8ರಿಂದ 12ಕ್ಕೆ ಹೋಯ್ತು, 12ರಿಂದ 15ಕ್ಕೆ ಹೋಯ್ತು.
ಆಮೇಲೆ ಈಗ 15ರಿಂದ ಒಂದೇ ಸಲ 22% ಕಮಿಷನ್ ತಂದು ನಿಲ್ಸಿದ್ದಾನೆ. ಆದ್ರೆ ಈ ಅಮೌಂಟ್ ಮಾತ್ರ ಇನ್ಕ್ರೀಸ್ ಆಗಿಲ್ಲ. ಇದೇನ್ ಲೆಕ್ಕಾಚಾರ ಅಂತಾನೆ ಅರ್ಥ ಆಗ್ತಾ ಇಲ್ಲ. ನಿಜ ಮೊನ್ನೆ ನಾನು ಮಾರ್ಕೆಟ್ ಇಂದ ಜಿಗಣಿಗೆ ತಗೊಂಬಂದೆ, 502 ರೂಪಾಯಿ ಆರ್ಡರ್. ಎರಡು ಡ್ರಾಪ್ ಇತ್ತು ಜಿಗಣಿಲಿ, ಎಸ್ ಸುಧಾಮ್ ನಗರದಲ್ಲಿ ಪಿಕಪ್ ಇತ್ತು. ಎಷ್ಟು ಕಟ್ ಮಾಡಿದಾನೆ ಅಂದ್ರೆ ವಾಟರ್ಗೆ 500 ರೂಪಾಯಿಗೆ 122 ರೂಪಾಯಿ ಕಟ್ ಮಾಡಿದಾನೆ. ಏನ್ ಲೆಕ್ಕಾಚಾರ ಅಂತಾನೆ ಅರ್ಥ ಆಗ್ತಾ ಇಲ್ಲ ಇದು ನಿಜವಾಗ್ಲೂ. ಇಷ್ಟೊಂದು ಕಮಿಷನ್. ಮುಂಚೆ ಎಲ್ಲ 122 ರೂಪಾಯಿ ಅಂದ್ರೆ ದಿನಕ್ಕೊಂದು 1000 ರೂಪಾಯಿ ಮಾಡಿದ್ರೆ 80 ರೂಪಾಯಿ ಕಟ್ ಆಗ್ತಾ ಇತ್ತು 8% ಇದ್ದಾಗ. 1500 ಮಾಡಿದ್ರೆ 100 ರೂಪಾಯಿ ಕಟ್ ಆಗ್ತಾ ಇತ್ತು, 100 120. ಇವಾಗ ಬರೀ 500 ರೂಪಾಯಿ ಆರ್ಡ್ರಿಗೆನೆ 120 ರೂಪಾಯಿ ಕಟ್ ಮಾಡಿದಾನೆ. ಹಂಗಾಗಿ ಇದಕ್ಕೆ ಏನ್ ಲೆಕ್ಕಾಚಾರ, ಏನ್ ಹೇಳ್ಬೇಕು ಅಂತ ಅರ್ಥ ಆಗ್ತಿಲ್ಲ. ಸಿಕ್ಕಾಪಟ್ಟೆ ಕಮಿಷನ್ ತಿಂತ ಇದ್ದಾನೆ. GST ಅಂತಾನೆ 18% ಮಾಡ್ಬಿಟ್ಟಿದ್ದಾನೆ. ಇದೇನ್ GST company ಕಟ್ತಾ ಇದ್ದಾನೋ ಇಲ್ಲೋ ಒಂದು ಗೊತ್ತಿಲ್ಲ. ಬಟ್ ಕಸ್ಟಮರ್ ಹತ್ರ ಅಂತಾನು ಸಿಕ್ಕಾಪಟ್ಟೆ ಕಿತ್ಕೊಂತ ಇದ್ದಾನೆ ಕಂಪ್ನಿಯವನು. ಅವನು ಕಮಿಷನ್ ಹಂಗೆ ತಿಂತಾ ಇದ್ದಾನೆ. ಹುಡುಗರು ಏನು ಮುಂಚೆ ಏನ್ ಕೊಡ್ತಾ ಇದ್ದೋ ಅಷ್ಟೇ ಕೊಡ್ತಾ ಇದ್ದಾನೆ. ಏನೋ ಒಂದು 10-20 ರೂಪಾಯಿ ಜಾಸ್ತಿ ಬರ್ಬೋದು ಅಷ್ಟೇನೆ. ರೈಡರ್ಸ್ಗೆ ಏನ್ ಜಾಸ್ತಿ ಅಮೌಂಟ್ ಬರ್ತಾ ಇಲ್ಲ. ಬಟ್ ಕಮಿಷನ್ ಮಾತ್ರ ಯಾರ ಬೇರೆ ತಗೊಂತಾನೆ ಫ್ರೆಂಡ್ಸ್. ನಿಜವಾಗ್ಲೂ ಇದೇನು ಅಂತ ಗೊತ್ತಿಲ್ಲ, ಇದು ಎಷ್ಟು ದಿವಸ ಇರುತ್ತೋ. ಹಿಂಗಾಗಿ ಏನಾಗ್ತಾರೆ, ಕಸ್ಟಮರ್ನ ಕಳ್ಕೊಂತಾರೆ ಕಂಪ್ನಿಯವರು. ಇಷ್ಟೊಂದು ಬುಕಿಂಗ್ ಅಮೌಂಟ್ ಜಾಸ್ತಿ ಮಾಡಿದ್ರೆ ಯಾರು ಬುಕ್ ಮಾಡ್ತಾರೆ ಹೇಳಿ? ಮುಂಚೆ ಎಲ್ಲ 8% ಇದ್ದಾಗ ಆರಾಮ್ಸೆ ಅರ್ನಿಂಗ್ಸ್, ಒಳ್ಳೆ ಅರ್ನಿಂಗ್ಸ್ ಆಗ್ಬಿಡ್ತಾ ಇತ್ತು. ವ್ಯಾಲೆಟ್ ರೀಚಾರ್ಜ್ ಮಾಡಂಗೆ ಇರ್ತಿರಲಿಲ್ಲ. ಒಂದ್ ತಿಂಗಳು 2 ತಿಂಗಳಾದ್ರೆ ವ್ಯಾಲೆಟ್ ರೀಚಾರ್ಜೇ ಮಾಡ್ತಿರಲಿಲ್ಲ. ಇವಾಗ 2 ಡೇಸ್ 3 ಡೇಸ್ಗೆ ಒಂದ್ಸಲ ವ್ಯಾಲೆಟ್ ರೀಚಾರ್ಜ್ ಮಾಡಬೇಕು. ಮೈನಸ್ ಆಗ್ತಾನೆ ಇರುತ್ತೆ. 500 ರೂಪಾಯಿದು ಎರಡು ಆರ್ಡರ್ ಮಾಡಿದ್ರು ಅಂದ್ರೆ ಮುಗಿದು ಹೋಯ್ತು. ಮೂರು ಆರ್ಡ್ರಿಗೆ 500 ರೂಪಾಯಿ ಹೋಯ್ತು, 300 ರೂಪಾಯಿ ಮೇಲೆ, 300 350 ರೂಪಾಯಿ ವ್ಯಾಲೆಟ್ ಮೈನಸ್. ಈ ಕೆಲವರು ಸಿಂಗಲ್ ಐಡಿ ರೆಗ್ಯುಲರ್ ಹೊಡಿತಾ ಇರ್ತಾರೆ. ಡೈಲಿ 1500 ಮಾಡೋರು ಡೈಲಿ ರೀಚಾರ್ಜ್ ಮಾಡ್ತಾನೆ ಇರ್ಬೇಕು ವ್ಯಾಲೆಟ್ಗೆ 300 ರೂಪಾಯಿ. ಈ ತರ ಸಮಸ್ಯೆ ಆಗ್ಬಿಟ್ಟಿದೆ ನಿಜವಾಗ್ಲೂ. ಹಂಗಾಗಿ ಕಮಿಷನ್ ಅಂತೂ ತುಂಬಾ ಜಾಸ್ತಿ ಕಟ್ ಆಗ್ತಾ ಇದೆ, ಏನು ಅಂತ ಅರ್ಥ ಆಗ್ತಾ ಇಲ್ಲ. ಅದು GST GST ಅಂತ ಮಾಡ್ಬಿಟ್ಟಿದ್ದಾನೆ ಹೊಸದಾಗೆ. GST ಕಟ್ತಾನೋ ಇಲ್ವೋ ಕಂಪ್ನಿಗೆ ನಮಗಂತೂ ಗೊತ್ತಿಲ್ಲ. ಹಂಗಾಗಿ ಇದೊಂದು ಪ್ರಾಬ್ಲಮ್ ಪೋರ್ಟ್ರಲ್ಲಿ. ಮತ್ತೆ ಇವಾಗ ಆರ್ಡರ್ ಅಷ್ಟೇ, ದೀಪಾವಳಿ ಹಬ್ಬ ಆದ್ಮೇಲೆ ಆರ್ಡರ್ ತುಂಬಾ ಕಮ್ಮಿ ಆಗಿದೆ, ಶೋನೇ ಮಾಡ್ತಾ ಇಲ್ಲ. ಅದು ಔಟ್ ಸೈಡ್ ಅಂತೂ ನಿಜವಾಗ್ಲೂ ಒಂದು ಆರ್ಡರ್ ಶೋ ಆಗ್ತಾ ಇಲ್ಲ. ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾದಲ್ಲೆಲ್ಲ 70 ರೂಪಾಯಿ 80 ರೂಪಾಯಿ ಇಷ್ಟೇ ಶೋ ಆಗ್ತಾ ಇದಾವೆ. ಅದಕ್ಕೆ ಮುಂಚೆ ಎಲ್ಲ ಚೆನ್ನಾಗಿ ಬರ್ತಾ ಇತ್ತು, ಈ ನಡುವೆ ತುಂಬಾ ಕಮ್ಮಿ ಆಗಿದೆ. ಮಾರ್ಕೆಟ್ ಅಲ್ಲೇ ಕೂಡ ಅಷ್ಟೇನೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೇಕು ಈಗ 2-3 ಡೇಸ್ ಇಂದ ಹೆಂಗಿದೆ ಅಂತ. 5 ಮಿನಿಟ್ಸ್ 10 ಮಿನಿಟ್ಸ್ಗೆ ಒಂದು ಆರ್ಡರ್ ಶೋ ಆಗ್ತಾ ಇದೆ. ಇದ್ಕಿದಂಗೆ ಆರ್ಡರ್ ಹೆಂಗ್ ಕಡಿಮೆ ಆಗ್ಬಿಡುತ್ತೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಮುಂಚೆ ಹಬ್ಬ ಸೀಸನ್ ಮುಂಚೆ ಎಲ್ಲ ನಿಮಗೆ ಗೊತ್ತಿರ್ಬೇಕು, back to back order non stop ಆಗಿ ಕೊಡ್ತಾ ಇದ್ದ. ಸರ್ಜಿ ಕೂಡ 60-70 ರೂಪಾಯಿ ಪ್ಲಸ್ 30 ರುಪೀಸ್, ಒಂದ್ ಆರ್ಡ್ರಿಗೆ 100 ರುಪೀಸ್ ಎಕ್ಸ್ಟ್ರಾ ಬರ್ತಾ ಇತ್ತು. ಬಟ್ ಇವಾಗ ಅಮೌಂಟ್ ಕೂಡ ಎಲ್ಲ ಕಡಿಮೆ ಆಗಿದೆ. 2-3 ಡೇಸ್ ಇಂದ ಆರ್ಡರ್ ಕೂಡ ತುಂಬಾ ಕಡಿಮೆ ಆಗಿದಾವೆ. ಹಾಗಾಗಿ ಏನಾಗುತ್ತೆ ಅಂದ್ರೆ ಕಸ್ಟಮರ್ ಬೇರೆ ಕಂಪ್ನಿಗಳಿಗೆ ಹೋಗ್ಬಿಡ್ತಾರೆ. ಇವನ್ ಇಷ್ಟೊಂದು ಕಮಿಷನ್ ಕಟ್ ತಗೊಂಡ್ಬಿಟ್ರೆ ಅಂಡ್ ಕಸ್ಟಮರ್ಗೂ ಅಮೌಂಟ್ ಅಷ್ಟೊಂದು ಶೋ ಆದ್ರೆ ಏನ್ ಮಾಡ್ತಾರೆ, ಕಡಿಮೆ ಯಾವ್ದಿದೆ ಅಮೌಂಟ್ ಆ ಆ್ಯಪಲ್ಲಿ ಬುಕ್ ಮಾಡ್ತಾರೆ. ಹಂಗಾಗಿ ಈ ಸಮಸ್ಯೆ ಆಗಿರೋದ್ರಿಂದ ಆರ್ಡರ್ ಕೂಡ ಪೋರ್ಟ್ರಲ್ಲಿ ಇದಕ್ಕಿದಂಗೆ ಸಡನ್ಲಿ ಕಡಿಮೆ ಆಗಿದೆ 2 ಡೇಸ್ ಇಂದ. ಹಬ್ಬ ಅಂತ ಏನಾದ್ರು ಈ ತರ ಆಗಿದೆ ಏನು ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ನೆಕ್ಸ್ಟ್ ಮಂಡೇ ಇಂದ ಗೊತ್ತಾಗುತ್ತೆ. ಹಬ್ಬ ಒಂದು ವಾರ 6 ಲೀವ್ ಇರೋದ್ರಿಂದ ಲಾಂಗ್ ಲೀವ್, ಸ್ವಲ್ಪ ಆರ್ಡರ್ಸ್ ಕಮ್ಮಿ ಇದಾವೆ ತುಂಬಾನೇ ಬೆಂಗಳೂರಲ್ಲಿ. ಹಂಗಾಗಿ ಎಲ್ಲೂ ಶೋ ಆಗ್ತಾ ಇಲ್ಲ ಮುಂಚೆ ತರ.
ಒನ್ ಡೇ ಇಂದ ಏನಾದ್ರು ಪಿಕಪ್ ಆಗುತ್ತೋ ಏನೋ ಗೊತ್ತಿಲ್ಲ. ಹಂಗಾಗಿ ಪೋರ್ಟರ್ ಅಂತೂ ಸದ್ಯಕ್ಕೆ ರೀಸೆಂಟ್ ಆಗಿ ಆರ್ಡರ್ ಇಲ್ಲ ಮಾರ್ಕೆಟ್ ಅಲ್ಲ, ಎಲ್ಲೂ ಔಟ್ ಸೈಡ್ ಅಲ್ಲಿ ಎಲ್ಲೂ ಆರ್ಡರ್ ಬರ್ತಾ ಇಲ್ಲ. ಹಂಗಾಗಿ ಅರ್ನಿಂಗ್ಸ್ ಕೂಡ ಯಾರಿಗೂ ಆಗ್ತಾ ಇಲ್ಲ ಹುಡುಗರಿಗೆ. ಇದು ಬಿಟ್ರೆ ರಾಪಿಡೋನು ಅಷ್ಟೇ, ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಆಗ್ಬಿಟ್ಟಿದೆ ಆರ್ಡರ್. ಎಷ್ಟು ಮುಂಚೆ ನಾನ್ ಸ್ಟಾಪ್ ಆಗಿ ಬರ್ತಾ ಇತ್ತು, ಇವಾಗ ಪೀಕ್ ಅವರಲ್ಲೇ ಬರ್ತಾ ಇಲ್ಲ. 5 ನಿಮಿಷಕ್ಕೊಂದು 10 ನಿಮಿಷಕ್ಕೊಂದು ಪೀಕ್ ಅವರಲ್ಲಿ. ಈ ನಾನ್ ಪೀಕ್ ಅವರಲ್ಲಿ ಯಾವ ತರ ಬರ್ತಾ ಇತ್ತು ಆರ್ಡರ್ ರಾಪಿಡೋ, ಆ ತರ ಇವಾಗ ಪೀಕ್ ಅವರಲ್ಲಿ ಬರ್ತಾ ಇದೆ. ಇನ್ನು ನಾನ್ ಪೀಕ್ ಅವರ್ ಅಂದ್ರೆ ಗೊತ್ತಿರ್ಬೇಕಲ್ಲ, ಮಧ್ಯಾಹ್ನ 11ರಿಂದ 4 ಗಂಟೆ ಶೋನೇ ಆಗ್ತಾ ಇಲ್ಲ, ಗಂಟೆಗೊಂದು ಬರಲ್ಲ. ಆನ್ ಅಲ್ಲಿ ಇಟ್ರೆ ಹಂಗೆ ಇರುತ್ತೆ ಐಡಿ ಆನ್ ಅಲ್ಲಿ ಇದೆಯೋ ಆಫ್ ಅಲ್ಲಿ ಇದೆಯೋ ಒಂದು ಗೊತ್ತಾಗಲ್ಲ. ಆಫ್ ಆದಾಗ ಯಾವ ತರ ಇರುತ್ತೆ ಅದೇ ತರ ಆನ್ ಅಲ್ಲಿ ಇದೆ. ರಾಪಿಡೋ ಅಂತ ಔಟ್ ಆಫ್ ಝೋನ್ ಅಲ್ಲಿ ಅದಕ್ಕೂ ಆರ್ಡರ್ ಇಲ್ಲ. ಆಲ್ಮೋಸ್ಟ್ ಗೊತ್ತಿರ್ಬೇಕು, ಈಗ ಎಲ್ಲ ಕಡೆ ಮೆಟ್ರೋ ಬೇರೆ ಆಗಿರೋದ್ರಿಂದ ಏನಾಗುತ್ತೆ, ಆಲ್ಮೋಸ್ಟ್ ಎಲ್ಲ ಸಣ್ಣ ಪುಟ್ಟ ಆರ್ಡರ್ಗಳೇ, ಮೆಟ್ರೋ ಸ್ಟೇಷನ್, ಬಸ್ ಸ್ಟಾಪ್, ಕಂಪ್ನಿಗಳಿಗೆ ಇವಕ್ಕೆ ಬರ್ತಾ ಇದಾವೆ. ಬಟ್ ಈ ನಡುವೆ ಒಂದ್ ವೀಕ್ ಇಂದ ಅವು ಕೂಡ ಬರ್ತಾ ಇಲ್ಲ. ರಾಪಿಡೋದಲ್ಲೂ ಫುಲ್ ಡೌನ್ ಆಗಿದೆ. ಅವನೇನ್ ಕಮಿಷನ್ ಕಟ್ ಮಾಡ್ತಾ ಇಲ್ಲ, ಸ್ವಲ್ಪ ಅರ್ನಿಂಗ್ಸ್ ಅಮೌಂಟ್ ಕಡಿಮೆ ಮಾಡಿರೋ ತರ ಕಾಣಿಸ್ತಾ ಇದೆ. ಮುಂಚೆ ಎಲ್ಲ ಚೆನ್ನಾಗ್ ಬರ್ತಾ ಇತ್ತು, 4 ಕಿಲೋಮೀಟರ್ಗೆ 50, 55 ರೂಪಾಯಿ ಹಿಂಗೆಲ್ಲ ಬರ್ತಾ ಇತ್ತು. ಬಟ್ ಇವಾಗೆಲ್ಲ 4 ಕಿಲೋಮೀಟರ್ 45, 40 ಈ ತರ ಬರ್ತಾ ಇದೆ ನಿನ್ನೆಯಿಂದ. ಯಾಕೆಂದ್ರೆ ಆರ್ಡರ್ ಕಡಿಮೆ ಆಗಿರೋದ್ರಿಂದ ಅವನೇನಾದ್ರು ಅಮೌಂಟ್ ಏನಾದ್ರು ಕಮ್ಮಿ ಮಾಡಿನೋ ಏನೋ ಗೊತ್ತಿಲ್ಲ ಕಸ್ಟಮರ್ಗೆ. ಬೇರೆ ಕಂಪ್ನಿ ಕಡೆ ಕಸ್ಟಮರ್ ಕನ್ವರ್ಟ್ ಆಗ್ಬಿಡ್ತಾರೆ, ನಮ್ಮ ಕಂಪ್ನಿಗೆ ಬರಲ್ಲ ಅಂತ. ಹಂಗಾಗಿ ರಾಪಿಡೋದಲ್ಲೂ ಅಷ್ಟೇನೆ, ಬೈಕ್ ಟ್ಯಾಕ್ಸಿ ಯಾವ್ದೋ ಆರ್ಡರ್ ಬರ್ತಾ ಇಲ್ಲ. ಒಂದ್ ವೀಕಿಂದ ಆಲ್ಮೋಸ್ಟ್ ಡೆಲಿವರಿ ಫೀಲ್ಡ್ ಆಗ್ಬೋದು, ಫುಡ್ ಡೆಲಿವರಿ ಯಾರಿಗೂ ಅರ್ನಿಂಗ್ಸ್ ಆಗ್ತಾ ಇಲ್ಲ ನಿಜವಾಗ್ಲು. ದೀಪಾವಳಿ ಹಬ್ಬ ಮುಂಚೆ ಚೆನ್ನಾಗಿತ್ತು ಹೇಳ್ಬೇಕಾದ್ರೆ. ದೀಪಾವಳಿ ಹಬ್ಬ ಏನ್ ಬಂತು, ಸೋಮವಾರ ಮಂಗಳವಾರದಿಂದ ಸ್ಟಾರ್ಟ್ ಆಗಿದ್ದು ಇವತ್ತಿನವರೆಗೂ ಸಂಡೇ ಗಂಟನು ಸ್ಯಾಟರ್ಡೆ ಗಂಟನು ಆರ್ಡರ್ಗಳೇ ಇಲ್ಲ. ಯಾವ ಕಂಪ್ನಿಲೂ ಯಾವ ಆ್ಯಪಲ್ಲೂ ಆರ್ಡರ್ ಬರ್ತಾ ಇಲ್ಲ. ಆಲ್ಮೋಸ್ಟ್ ತುಂಬಾ ಅಂದ್ರೆ ತುಂಬಾ ಡೌನ್ ಆಗಿದೆ. ಹಂಗಾಗಿ ಇನ್ನ ಫುಡ್ ಡೆಲಿವರಿನೂ ಸೇಮ್ ಇಶ್ಯೂ ಆಗ್ಬಿಟ್ಟಿದೆ ಬಿಡಿ, ಆರ್ಡ್ರೇ ಬರ್ತಾ ಇಲ್ಲ. ಯಾಕಂದ್ರೆ ಕಸ್ಟಮರೇ ಇಲ್ಲ ಬೆಂಗಳೂರಲ್ಲಿ. ಗೊತ್ತಿರ್ಬೇಕು, ಯಾರ ಮನೆ ಎಲ್ಲ ವಿಡಿಯೋ ಕೂಡ ಮಾಡಿ ಹಾಕಿದ್ರು. ಮಂಗಳವಾರ, ಬುಧವಾರ, ಗುರುವಾರ ಇಡೀ ಬೆಂಗಳೂರು ಹೆಂಗಿತ್ತಂದ್ರೆ ಕೋವಿಡ್ ಟೈಮ್ ಅಲ್ಲಿ ಇತ್ತಲ್ಲ ಆ ತರ ಆಗೋಗ್ಬಿಟ್ಟಿತ್ತು ಬೆಂಗಳೂರು. ಎಲ್ಲೂ ಕಾಣಿಸ್ತಾ ಇಲ್ಲ ಜನ ನೋಡಿದ್ರೆ, ಅಲ್ಲೊಬ್ರು ಇಲ್ಲೊಬ್ರು ಇದಾರೆ. ಮೆಟ್ರೋದಲ್ಲಂತೂ ಫುಲ್ ಖಾಲಿ, ಜನನೇ ಇಲ್ಲ. ಎಲ್ಲ ಒಂದ್ 100 ಮೀಟರ್ಗೆ ಒಬ್ಬೊಬ್ರು ಕೂತಿದ್ದಾರೆ ಮೆಟ್ರೋದಲ್ಲಿ. ಬಾಕಿ ಟೈಮಲ್ಲಿ ನಿಂತ್ಕೊಳಕ್ಕೆ ಜಾಗ ಇರಲ್ಲ ಮೆಟ್ರೋದಲ್ಲಿ, ಆ ತರ ರಶ್ ಇರುತ್ತೆ. ರೋಡ್ಗಳಿಗಂತೂ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್. ನಿನ್ನೆ 3 ದಿವಸ ಹಿಂದೆ ನೋಡ್ಬಿಟ್ರೆ ಇಡೀ ಬೆಂಗಳೂರು ರಣ ರಣ ಅಂತ ಇದೆ, ಖಾಲಿ ಹೊಡಿತಾ ಇದೆ, ಜನನೇ ಇಲ್ಲ. ಈ ತರ ಇದ್ದಾಗ ಆರ್ಡರ್ ತಾನೆ ಎಲ್ಲಿಂದ ಬರುತ್ತೆ ಹೇಳಿ? ಫುಡ್ ಆರ್ಡರ್ ಕೂಡ ಒಂದು ಬರ್ತಾ ಇಲ್ಲ. ಹುಡುಗರೆಲ್ಲ ಅದು ಕೂಡ ವಿಡಿಯೋ ಮಾಡಿ ಬಿಡ್ತಾ ಇದಾರೆ, ಫುಡ್ ಆರ್ಡರ್ ಬರ್ತಾ ಇಲ್ಲ. ಏನೋ ಆಲ್ಮೋಸ್ಟ್ ನಾರ್ತ್ ಇಂಡಿಯನ್ಸ್ ಬಂದಿರ್ತಾರಲ್ಲ ಈ ಕಡೆ, PG ಇರೋರು, ಅಪಾರ್ಟ್ಮೆಂಟ್ ಅಲ್ಲಿ ಇರೋರು, ಅವ್ರು ಮಾತ್ರ ಸಣ್ಣ ಪುಟ್ಟ ಒಂದೊಂದು ಆರ್ಡರ್ ಬುಕ್ ಮಾಡ್ತಾರೆ ಅಷ್ಟ್ ಬಿಟ್ರೆ. ಇನ್ನ ಮಾಮೂಲಿ ಇದ್ರಲ್ವಾ ಕಂಪ್ನಿಗಳಿಗೆ ಆರ್ಡರ್, ಎಷ್ಟೋ ಕಂಪ್ನಿಗಳಿಗೆ ಆರ್ಡರ್ ಬರ್ತಾ ಇದೆ ಜಾಸ್ತಿ ಅವರಿಗೆ ಪೀಕ್ ಅವರಲ್ಲಿ. ಬಟ್ ಈ ಕಂಪ್ನಿಗಳೆಲ್ಲ ಒನ್ ವೀಕ್ ಇಂದ ಕ್ಲೋಸ್ ಇರೋದ್ರಿಂದ ಕಂಪ್ನಿಗೆ ಆರ್ಡರ್ ಬರ್ತಾ ಇಲ್ಲ, ಅಪಾರ್ಟ್ಮೆಂಟ್ಗೂ ಬರ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಮೈನ್ ಎಫೆಕ್ಟ್ ದೀಪಾವಳಿ ಎಫೆಕ್ಟ್. ಆಲ್ಮೋಸ್ಟ್ ದೀಪಾವಳಿ ಅಂದ್ರೆ ಲಾಂಗ್ ಲೀವ್ ಬರೋದ್ರಿಂದ ಎಲ್ಲ ಜನಗಳು ಊರಿಗೆ ಹೋಗ್ಬಿಡ್ತಾರೆ ಲಾಂಗ್ ಲೀವ್ ತಗೊಂಡು. ಅದು ಮಂಡೇ, ಸೋಮವಾರ, ಮಂಗಳವಾರ, ಬುಧವಾರ ಈ ತರ ಬಂದಿತ್ತು. ಅದಕ್ಕೆ ಮುಂಚೆ ಸ್ಯಾಟರ್ಡೆ ಸಂಡೇ ಲೀವ್ ಇರುತ್ತೆ. ಹಂಗಾಗಿ ಮತ್ತೆ ಇನ್ನೊಂದು ಗುರುವಾರ, ಶುಕ್ರವಾರ ಮತ್ತೊಂದ್ 2 ದಿನ ಲೀವ್ ಹಾಕೊಂಡ್ಬಿಟ್ರೆ ಮತ್ತೆ ಸ್ಯಾಟರ್ಡೆ ಸಂಡೇ 2 ದಿನ ಲೀವ್. ಹಿಂಗಾಗಿ ಏನ್ ಮಾಡ್ಬಿಟ್ರು, ಲಾಂಗ್ ಲೀವ್ ಒಂದು 10 ಡೇಸ್ ಲೀವ್ ತಗೊಂಡ್ಬಿಟ್ಟಿದ್ದಾರೆ. ಬೆಂಗಳೂರಲ್ಲಿ ಇವತ್ತು ಕೂಡ ಟ್ರಾಫಿಕ್ ಕಮ್ಮಿನೇ, ಬೆಂಗಳೂರಲ್ಲಿ ಇನ್ನೇನು ಕಮ್ಮಿ, ಇವತ್ತು ಕಮ್ಮಿ.
ನಾಳೆ ಎಲ್ಲ ರಿಟರ್ನ್ ಆಗ್ತಾರೆ ಬೆಂಗಳೂರಿಗೆ ಆಲ್ಮೋಸ್ಟ್ ಜನ ಹೋಗಿರೋರೆಲ್ಲ. ಮಂಡೆಯಿಂದ ಎಲ್ಲ ಡೆಲಿವರಿ ಫೀಲ್ಡ್ ಮತ್ತೆ ನಾರ್ಮಲ್ ಕ್ಲಿಕ್ ಆಗೇ ಆಗುತ್ತೆ. ಹಿಂಗೆ ಇರಲ್ಲ, ಒಂದೇ ತರ ಯಾವತ್ತೂ ಇರಲ್ಲ, ಚೇಂಜ್ ಆಗ್ತಾನೆ ಇರುತ್ತೆ ಎವ್ರಿ ಡೇ. ಹಾಗಾಗಿ ಡೆಲಿವರಿ ಫೀಲ್ಡ್ಗೆ ಆಲ್ಮೋಸ್ಟ್ ಒನ್ ವೀಕ್ ಇಂದ ಗೊತ್ತಿರಬೇಕು, ಎಲ್ಲೂ ಯಾವ ಆ್ಯಪ್ಗೂ ಆರ್ಡರ್ ಬರ್ತಾ ಇಲ್ಲ. 50% ಕಡಿಮೆ ಆಯ್ತು ಅಂತ ಹೇಳ್ಬೋದು 100ಕ್ಕೆ. ಮುಂಚೆ ಏನ್ ಬರ್ತಾ ಇತ್ತು ಅದರಲ್ಲಿ 50% ಆರ್ಡರ್ ಕಡಿಮೆ ಆಗಿದಾವೆ. ಇಂಡಸ್ಟ್ರಿಯಲ್ ಏರಿಯಾದಲ್ಲಂತೂ ಕೇಳಂಗೆ ಇಲ್ಲ ನಿಜವಾಗ್ಲೂ. ಆರ್ಡರ್ ಶೋನೇ ಆಗ್ತಾ ಇಲ್ಲ. ದೊಡ್ಡ ದೊಡ್ಡ ಆರ್ಡರ್, ಸಣ್ಣ ಪುಟ್ಟ ಆರ್ಡರ್ ಅಷ್ಟೇನೆ ಶೋ ಆಗ್ತಾ ಇದೆ. ಎಲ್ಲ ಕಂಪ್ನಿಗಳಲ್ಲಿ ಪ್ರೊಡಕ್ಷನ್ ಸ್ಟಾರ್ಟ್ ಆಗಬೇಕು. ಬಂದ ತಕ್ಷಣ ಯಾವ್ದೋ ಕಂಪ್ನಿ ಓಪನ್ ಆದ ತಕ್ಷಣ ಆರ್ಡರ್ ಬರಲ್ಲ. ಕಂಪ್ನಿ ಓಪನ್ ಆಗಿ ಅವ್ರ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿ ಅವ್ರಿಗೆ ಏನ್ ಮೆಟೀರಿಯಲ್ ಬೇಕೋ ಬೇಡವೋ ಅದನ್ನ ಚೆಕ್ ಮಾಡ್ಕೊಂಡು ಅನಂತರ ಅವ್ರು ಆರ್ಡರ್ ಮಾಡ್ತಾರೆ. ಆರ್ಡರ್ ಮಾಡಿದ ತಕ್ಷಣ ಅಲ್ಲಿ ಮೆಟೀರಿಯಲ್ ಸಿಗ್ಬೇಕಲ್ವಾ ಶೋರೂಮ್ಗಳಲ್ಲಿ, ಅವರು ತರಿಸ್ಬೇಕು. ಹಿಂಗಾಗಿ ಆಲ್ಮೋಸ್ಟ್ ಈ ವೀಕ್ ಫುಲ್ ಡಿಲೇ ಆಗಿದೆ. ಮಂಡೆಯಿಂದ ಬರುತ್ತೆ, ಮತ್ತೆ ಮಂಡೆಯಿಂದ 5 ಡೇಸ್ ಡ್ಯೂಟಿ ಗೊತ್ತಿರ್ಬೇಕು. ಮತ್ತೆ ಸ್ಯಾಟರ್ಡೆ ಸಂಡೇ ರಜೆ ಇದೆ, ನವೆಂಬರ್ 1 ಕನ್ನಡ ರಾಜ್ಯೋತ್ಸವ. ಹಿಂಗಾಗಿ ನೆಕ್ಸ್ಟ್ ವೀಕ್ ಯಾವ ತರ ಇರುತ್ತೆ ಅಂತ ಗೊತ್ತಿಲ್ಲ ವರ್ಕ್. ಒಟ್ಟಿನಲ್ಲಿ ಸದ್ಯಕ್ಕಂತೂ ಫುಡ್ ಡೆಲಿವರಿ ಆಗಿರ್ಬೋದು, ರಾಪಿಡೋ ಬೈಕ್ ಟ್ಯಾಕ್ಸಿ ಆಗಿರ್ಬೋದು, ಅಂಡ್ ಪೋರ್ಟರ್ಗೆ ಆಗಿರ್ಬೋದು, ಕಮರ್ಷಿಯಲ್ ಯಾವಕ್ಕೂ ಪಾರ್ಸಲ್ ಆಗಲಿ ಕಸ್ಟಮರ್ ಆಗಲಿ ಬುಕ್ಕಿಂಗೇ ಆಗ್ತಾ ಇಲ್ಲ. ಕಡಿಮೆ ಅಂದ್ರೆ ಕಡಿಮೆ, ತುಂಬಾನೇ ಕಮ್ಮಿ ಆಗಿದೆ. ಆಟೋದವರು ಎಲ್ಲ ಕೂಡ ವಿಡಿಯೋ ಮಾಡಿ ಬಿಟ್ಟಿದ್ರು, ನೋಡಿದೆ ಆರ್ಡ್ರೇ ಬರ್ತಾ ಇಲ್ಲ, ತುಂಬಾ ಕಮ್ಮಿ, ಏನ್ ಅರ್ನಿಂಗ್ಸ್ ಆಗ್ತಾ ಇಲ್ಲ, 500 ರೂಪಾಯಿ ಕೂಡ ಆಗ್ತಾ ಇಲ್ಲ ಅಂತ ತುಂಬಾ ಜನ. ಯಾರು ಆಟೋ ತಗೋಬೇಡಿ, ಆಟೋ ಫೀಲ್ಡ್ಗೆ ಯಾರು ಬರಬೇಡಿ ಅಂತ. ಬಟ್ ಈ ಹಂಗಂತ ಹೇಳಿದ್ರೆ ಯಾರು ಮಾಡ್ದಂಗೆ ಇರೋಕ್ಕೂ ಆಗಲ್ಲ. ಬಟ್ ಇವಾಗ ಹಬ್ಬ ಸೀಸನ್ ಇರೋದ್ರಿಂದ ಜನ ಇಲ್ಲ ಬೆಂಗಳೂರಲ್ಲಿ. ಮೈನ್ ಇದಕ್ಕೆ ಜನ ಎಲ್ಲ ಊರಿಗೆ ಹೋಗಿರೋದ್ರಿಂದನೇ ಎಲ್ಲಾ ಫೀಲ್ಡ್ಗೆ ಎಫೆಕ್ಟ್ ಆಗ್ತಾ ಇರೋದು. ಒಂದಕ್ಕೆ ಅಂತ ಅಲ್ಲ, ಡೆಲಿವರಿ ಫೀಲ್ಡ್ ಇಂದ ಹಿಡಿದು ಕಸ್ಟಮರ್ ಟ್ರಾನ್ಸ್ಪೋರ್ಟ್ ಆಗುತ್ತಲ್ವ ಆಟೋಗಳು ಒಂದ್ ಕಡೆಯಿಂದ ಒಂದ್ ಕಡೆಗೆ. ಹಂಗಾಗಿ ಯಾವಕ್ಕೂ ಬಿಸ್ನೆಸ್ ಇಲ್ಲ, ಎಲ್ಲರಿಗೂ ಬಿಸ್ನೆಸ್ ಡೌನ್ ಆಗಿದೆ. ಟೋಟಲ್ ಮಾರ್ಕೆಟ್ ಬಿಸ್ನೆಸ್ ಡೌನ್ ಆಗಿದೆ, ಮಾರ್ಕೆಟ್ ಅಲ್ಲೇ ಜನ ಇಲ್ಲ. ಹಂಗಾಗಿ ಸದ್ಯಕ್ಕಂತೂ ಹಬ್ಬ ಮುಗಿದು ಜನ ರಿಟರ್ನ್ ಬರಗಂಟ ಡೆಲಿವರಿ ಫೀಲ್ಡ್ ಕ್ಲಿಕ್ ಆಗಲ್ಲ. ಹಂಗಾಗಿ ಹುಡುಗರೆಲ್ಲ ಸ್ವಲ್ಪ ಬೇಜಾರಲ್ಲೇ ಇದಾರೆ ಒಂದು ವಾರದಿಂದ, ಏನು ಅರ್ನಿಂಗ್ಸ್ ಇಲ್ಲ ಅಂತ. ಊರಿಗೆ ಹೋಗಿರೋರೇನೋ ಅದೃಷ್ಟ ಅಂತ ಹೇಳ್ಬೇಕಂದ್ರೆ, ಆರಾಮಾಗಿ ಊರಲ್ಲಿ ಒಂದು ವಾರ ಎಂಜಾಯ್ ಮಾಡ್ಕೊಂಡ್ ಬಂದಾರೆ. ನಿಜ ಇಲ್ಲಿದ್ರು ಅಂತ ಏನ್ ಸಂಪಾದನೆ, ಈ ವಾರ ಎಲ್ಲ ಸಂಪಾದನೆ ಮಾಡಿದ್ರು 3-4 ಸಾವಿರ ಸಂಪಾದನೆ ಮಾಡಕ್ ಆಗಿಲ್ಲ ಈ ವಾರದಲ್ಲಿ. ಎಷ್ಟೋ ಜನಕ್ಕೆ ಅಷ್ಟು ಕಡಿಮೆ ಆಗ್ಬಿಟ್ಟಿದೆ. ಅದ್ಬಿಟ್ಟು ನೆಮ್ಮದಿಯಾಗಿ ಊರಿಗೆ ಹೋಗಿ ಒಂದ್ ವಾರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾರಲ್ಲ, ಅವರೇ ಅದೃಷ್ಟವಂತ ಅಂತ ಹೇಳ್ಬೋದು. ಈ ಟೈಮಲ್ಲಿ, ಇಂಥ ಟೈಮಲ್ಲಿ ಹೋಗ್ಬಿಡ್ಬೇಕು ಊರಿಗೆ. ಏನ್ ಲಾಂಗ್ ಲೀವ್ ಬರುತ್ತಲ್ಲ, ಜನ ಎಲ್ಲ ಬೆಂಗಳೂರು ಖಾಲಿ ಆಗ್ಬಿಡ್ತಾರಲ್ಲ, ಅಂತ ಟೈಮಲ್ಲಿ ಡೆಲಿವರಿ ಬಾಯ್ಸ್ ಆದಷ್ಟು ಊರ್ ಕಡೆ ಹೋದ್ರೆ, ಬೇರೆ ಟೈಮಲ್ಲಿ ಅಂತ ನೀವು ರಜಾ ಹಾಕಕ್ಕಾಗಲ್ಲ, ಕಂಪಲ್ಸರಿ ಡ್ಯೂಟಿ ಮಾಡ್ಬೇಕು, ಆರ್ಡರ್ ಬರ್ತಾ ಇರುತ್ತೆ. ಬೆಂಗಳೂರಲ್ಲಿ ಜನ ಯಾವಾಗ ಖಾಲಿ ಆಗ್ತಾರೋ ಅಂತ ಟೈಮಲ್ಲಿ ಊರಿಗೆ ಹೋಗ್ಲೇಬೇಕು. ಆವಾಗ ಆರಾಮಾಗಿ ಇದ್ ಬರ್ಬೋದು ನೀವು. ಬೇರೆ ಟೈಮಲ್ಲಿ ಬೇರೆ ಟೈಮಲ್ಲಿ ಅಂತ ಹೋಗಕ್ಕಾಗಲ್ಲ. ಲಾಸ್ಟ್ ಟೈಮ್ ದಸರಾದಲ್ಲಿ ಮತ್ತೆ ಗೌರಿ ಹಬ್ಬದಲ್ಲಿ ಏನು ಈ ತರ ಆಗಿರಲಿಲ್ಲ, ಇಷ್ಟೊಂದು ಕಂಡಮ್ ಆಗಿರಲಿಲ್ಲ. ಆರ್ಡರ್ ಒಂದು ಆವರೇಜಿಗೆ ಬರ್ತಾ ಇದ್ದು, ಒಂದು ಲೆವೆಲ್ಗಿತ್ತು. ಇಮಿಡಿಯೇಟ್ ಮತ್ತೆ ಕ್ಲಿಕ್ ಆಯ್ತು ದಸರಾ ಆದ ತಕ್ಷಣ. 1-2 ದಿವಸ ರಜೆ ಅಷ್ಟೇ ಇತ್ತು. ಬಟ್ ಈ ಸಲ ದೀಪಾವಳಿಗಂತೂ ಭಾರಿ ಎಫೆಕ್ಟ್ ಆಗಿದೆ ಡೆಲಿವರಿ ಫೀಲ್ಡ್ಗೆ, ಯಾರಿಗೂ ಆರ್ಡರ್ ಇಲ್ಲ. ಕೆಲವರೆಲ್ಲ ಚಾಲೆಂಜ್ ಹಾಕೊಂಡಿದ್ರು, ಒನ್ ವೀಕ್ ಅಷ್ಟ್ ಮಾಡ್ತೀನಿ ಇಷ್ಟ್ ಮಾಡ್ತೀನಿ ಅಂತ. ಬಟ್ ಈ ವೀಕ್ ಲಾಂಗ್ ಲೀವ್ ಬಂದಿರೋದ್ರಿಂದ ಪಾಪ ಯಾರಿಗೂ ಚಾಲೆಂಜ್ ಕ್ಲಿಯರ್ ಮಾಡೋಕ್ಕಾಗಿಲ್ಲ, ಟಾರ್ಗೆಟ್ ಇಟ್ಟಿದ್ದ ಅರ್ನಿಂಗ್ಸ್ ಕೂಡ ಮಾಡೋಕ್ಕಾಗಿಲ್ಲ. ಇದಕ್ಕೆಲ್ಲ ಎಫೆಕ್ಟ್ ದೀಪಾವಳಿ ಹಬ್ಬ ಬಂದಿರೋದ್ರಿಂದ. ಹಂಗಾಗಿ ಅವ್ರಿಗೂ ಕೂಡ ಮುಂದಿನ ವಾರ ಇನ್ನೊಂದ್ಸರಿ ಚಾಲೆಂಜ್ ತಗೊಂಡ್ ಮಾಡಿ ಟ್ರೈ ಮಾಡಿ ಆಗುತ್ತೆ ಅಂತ ಹೇಳ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ನಮ್ಮ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ.
ವಿಡಿಯೋ ಕ್ಲೋಸ್ ಮಾಡ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ have a nice day, friends.